ಇವತ್ತು ಸ್ವಲ್ಪ ಕೇಕ್ ತಿನ್ನೋಣ ಅನಿಸ್ತು, ಕೇಕ್ ಮಾಡೋಣ ಬನ್ನಿ. ನೋಡಿ, ಮುಕ್ಕಾಲು ಕಸ್ ಕಪ್ಪಷ್ಟು ರವೆ ತೊಗೊಂಡಿದ್ದೀನಿ. ಸ್ವಲ್ಪ ಯಾಕೋ ರವೆ ಕೇಕ್ ತಿನ್ನೋಣ ಅನ್ನಿಸ್ತು. ಸ್ವಲ್ಪ ಕೇಕ್ ನಾನು ಕಡಿಮೆ ತಿನ್ನಲ್ಲ, ಮಾಮೂಲಿ ಪ್ಲೈನ್ ಕೇಕ್ ಹಾಗೆ ಹೀಗೆ ಆದರೆ ತಿನ್ನಲ್ಲ ಸ್ವಲ್ಪ. ಇವತ್ತೇನೋ ಮನೇಲೇ ಮಾಡೋಣ ಅನ್ನಿಸ್ತು. ಈಗ ಮುಕ್ಕಾಲು ಕಪ್ ರವೆಗೆ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಇದೆರಡನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿಲಿ ಒಂಚೂರು ಗ್ರೈಂಡ್ರ್ ಮಾಡೋಣ. ಅದೇ ಮಿಕ್ಸಿಲಿ ಹಾಗೆ ಡ್ರೈ ನೋಡಿ, ಮಿಕ್ಸಿಗೆ ಹಾಕಿದ್ದೀನಿ ರವೆನೂ ಮತ್ತು ಸಕ್ಕರೆ. ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಮೊಸರು ಹಾಕ್ಕೊಳ್ಳೋಣ. ಅದಕ್ಕೆ ಮೊಸರು ಹಾಕಿದ್ದೀನಿ ನೋಡಿ. ಈಗ ಒಂದು ಅರ್ಧ ಕಪ್ಪು ಹಾಲು ಹಾಕಿದ್ದೀನಿ. ಅದೇ ಕಪ್ಪಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಂದರೆ ಅರ್ಧ ಕಪ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಾದ್ಮೇಲೆ ಸ್ವಲ್ಪ ಚಾಕ್ಲೇಟ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ನನ್ನ ಹತ್ರ ಇದ್ದಿದ್ದು ಚಾಕ್ಲೇಟ್ ಇತ್ತು, ಸ್ವಲ್ಪ ಚಾಕ್ಲೇಟ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಮಿಕ್ಸಿ ಮಾಡೋಣ. ಮಿಕ್ಸಿಗೆ ಹಾಕಿದ್ದೀನಿ ನೋಡಿ, ಮಿಕ್ಸಿಗೆ ಹಾಕಾಯಿತು. ಈಗ ಇದಕ್ಕೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಒಂದು ಹತ್ತು ನಿಮಿಷ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ. ಟೆನ್ ಮಿನಿಟ್ಸ್ ಆಯಿತು ಮುಚ್ಚಿಟ್ಟು. ಈಗ ತೆಗಿಯೋಣ. ನೋಡಿ, ಈ ಥರ ಆಗಿದೆ. ಈಗ ಇದಕ್ಕೆ ಬೇಕಿಂಗ್ ಪೌಡ್ರು ಹಾಕೋಣ, ಬೇಕಿಂಗ್ ಪೌಡ್ರ್ ಹಾಕೋಣ. ಸ್ವಲ್ಪ ಬೇಕಿಂಗ್ ಸೋಡಾ ಹಾಕೋಣ ಚೂರು. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಬೇಕು. ನೋಡಿ, ಈ ಥರ ಇದು ಕೈ ಆಡಿಸುವಾಗ ಸ್ವಲ್ಪ ಹಾಗೆ ಒಣ ದ್ರಾಕ್ಷಿ ಹಾಕೋಣ, ಸ್ವಲ್ಪ ಬಾದಾಮಿ ಹಾಕೋಣ, ಸ್ವಲ್ಪ ಗೋಡಂಬಿ ಹಾಕೋಣ. ಈಗ ಎಲ್ಲದನ್ನೂ ಈಗ ಹಾಡಿಸೋಣ. ಈಗ ಬೇಕಿಂಗ್ ಪೌಡ್ರು ಬೇಕಿಂಗ್ ಸೋಡಾ ಹಾಕಿದ್ದೀವಲ್ಲ, ಸ್ವಲ್ಪ ಕೈ ಆಡಿಸೋಣ. ಈಗ ಒಂದು ಬೇರೆ ಕಡೆಗೀಗ ಶಿಫ್ಟ್ ಮಾಡೋಣ, ಬೇಯಕ್ಕಿಡೋಣ. ಈಗ ನೋಡಿ, ಸ್ವಲ್ಪ ಹಾಕಿದ್ದೀನಿ. ಸ್ವಲ್ಪ ಹಾಕಿದ್ಮೇಲೆ ಅದ್ರ ಮೇಲೆ ಸ್ವಲ್ಪ ದ್ರಾಕ್ಷಿ ಹಾಕ್ಕೊಳ್ಳೋಣ, ಸ್ವಲ್ಪ ಬಾದಾಮಿ ಹಾಕೋಣ, ಸ್ವಲ್ಪ ಗೋಡಂಬಿ ಹಾಕೋಣ. ಎಷ್ಟು ಕಲರ್ಫುಲ್ಲಾಗಿರುತ್ತೆ ನೋಡಿ. ಈಗ ಇರುವಂಥದ್ದನ್ನ ಎಲ್ಲ ಹಾಕೋಣ ಅದ್ರ ಮೇಲೆ.
ನಾನು ಮಾತಾಡ್ತೀನಲ್ಲ, ನಾನು ಹೈದ್ರಾಬಾದಲ್ಲಿ ಅದೊಂದು ಬಂದ್ರು ಯಾವಾಗಲೂ ನನ್ನ ಮೊಬೈಲ್ ಇರುತ್ತೆ.
ಎಲ್ಲ ಹಾಕಾಗಿದೆ. ಈಗ ಫುಲ್ ಎಲ್ಲ ಹಿಟ್ಟನ್ನು ಹಾಕಿದ್ದೀನಿ. ಈಗ ಮೇಲ್ಗಡೆಗೆ ಫುಲ್ ದ್ರಾಕ್ಷಿ ಹಾಕೋಣ. ಚೆನ್ನಾಗಿರುತ್ತೆ, ಬಾಯಲ್ಲಿ ಮಧ್ಯ ಮಧ್ಯದಲ್ಲಿ ಸಿಕ್ಕಿದ್ರೂ ಚೆನ್ನಾಗಿರುತ್ತೆ, ಮತ್ತು ನೋಡೋಕ್ಕೂ ಚೆನ್ನಾಗಿರುತ್ತೆ ಕಲರ್ಫುಲ್ಲಾಗಿ. ಈಗ ಬಾದಾಮಿ ಹಾಕ್ಕೊಳ್ಳೋಣ. ಕಟ್ ಮಾಡಿರುವಂಥ ಎಲ್ಲ ಬಾದಾಮಿನ ಹಾಕ್ತಾಯಿದ್ದೀನಿ. ಈಗ ಗೋಡಂಬಿ ಹಾಕ್ಕೊಳ್ಳೋಣ. ಎಷ್ಟು ಕಲರ್ಫುಲ್ಲಾಗಿದೆ ನೋಡಿ, ಚೆನ್ನಾಗಿ ಕಾಣ್ತದೆ. ಓಕೆ ನೋಡಿ, ದ್ರಾಕ್ಷಿ, ಬಾದಾಮಿ, ಇನ್ನು ಬೇಕಾದರೆ ನಿಮ್ಮ ಡ್ರೈ ಫ್ರೂಟ್ಸ್ ಹಾಕೋಬೋದು. ಸೂಪರಾಗಿದೆ ನೋಡಿ, ಹೆಂಗೆ ಕಾಣ್ತಾಯಿದೆ. ಈಗ ಕ್ಲೋಸ್ ಮಾಡಬೇಕಷ್ಟೇ. ಕ್ಲೋಸ್ ಮಾಡಿ ತರ್ಟಿ ಫೈವ್ ಮಿನಿಟ್ಸ್ ಇಡಬೇಕಷ್ಟೆ. ಕ್ಲಿಪ್ ಕ್ಲೋಸ್ ಮಾಡಿದ್ದೀನಿ. ವಾವ್, ಕೇಕ್ ಆಗಿದೆ ಅಮ್ಮ. ಎಲ್ಲ ಬಿಟ್ಕೊಂಡಿದೆ. ಸ್ವಲ್ಪ ಹೊತ್ತು ಕೋಲ್ಡ್ ಆಗಬೇಕು ತಣ್ಣಿ. ಚೆನ್ನಾಗಾಗಿದೆ ನೋಡಿ, ಸ್ಮೂತಾಗಿ. ವಾವ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಭಾಳ ಸುಂದರವಾಗೂ ಬಂದಿದೆ, ತುಂಬ ಚೆನ್ನಾಗಿದೆ. ಒಳ್ಳೆ ಸ್ಪಾಂಜಿ ಸ್ಪಾಂಜಿ ಆಗಿದೆ, ತುಂಬ ಚೆನ್ನಾಗಿದೆ. ನಾನು ಈ ಥರ ಬರುತ್ತೆ ಅಂತಲೇ ಅಂದ್ಕೊಂಡಿರಲಿಲ್ಲ. ನಾನು ಫಸ್ಟ್ ಟೈಮ್ ಮಾಡಿದ್ದು ಕೇಕ್ನ, ಟ್ರೈ ಮಾಡೋಣ ಅಂತ ಮಾಡಿದೆ.
ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡಿ ತಿನ್ನಿ, ತುಂಬ ಸ್ಮೂತಾಗಿದೆ. ಡ್ರೈ ಫ್ರೂಟ್ಸು ಒಳೊಳಗೆ ಸಿಗುತ್ತೆ, ತುಂಬ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನೋಡೋಕ್ಕೂ ಕಲರ್ಫುಲ್ಲಾಗಿದೆ, ಸಖತ್ತಾಗಿದೆ. ನೋಡಿ ಎಷ್ಟು ರವೆದು ಎಷ್ಟು ಚೆನ್ನಾಗಿ ಬಂದಿದೆ. ತುಪ್ಪ ಇಲ್ಲ, ಮೊಟ್ಟೆ ಇಲ್ಲ. ಆಗೆಲ್ಲ ಮಾಡ್ತಾಯಿದ್ವಿ, ಮೊಟ್ಟೆ ಮೈದಾ ಎಲ್ಲ ಹಾಕಿ ಮಾಡ್ತಾಯಿದ್ವಿ ಕೇಕ್ನ. ಈಗ ಸ್ವಲ್ಪ ಕಡಿಮೆ. ಈಗ ರವೆಯಲ್ಲಿ ಮಾಡಿದ್ದು ತುಂಬ ಎಷ್ಟು ಸ್ಮೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಕೇಕು. ವಾವ್, ಕಲರ್ಫುಲ್ಲಾಗಿದೆ, ಸ್ಮೂತ್ ಇದೆ ನೋಡಿ. ಹ್ಞೂ ಸ್ಮೂತ್, ಎಷ್ಟು ಸ್ಮೂತ್ ಇದೆ, ಭಾಳ ಚೆನ್ನಾಗಿದೆ. ಫಸ್ಟ್ ಟೈಮ್ ಮಾಡಿದ್ದು ನೋಡೋಣ ಅಂತ. ನನ್ನ ಹತ್ರ ಚಾಕ್ಲೇಟ್ ಇತ್ತಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರ್ಫುಲ್ಲಾಗಿ ಟೇಸ್ಟಾಗಿ ಬಂದಿದೆ ನೋಡಿ. Wow,
Wow, super, thank you.
Super, ಎಷ್ಟು ಕಲರ್ಫುಲ್ಲಾಗೂ ಇದೆ.
Super.